ಪಂಚಾಯತಿ ಅಧ್ಯಕ್ಷರು ಆತ್ಮೀಯರಾದಂಥ ಸನ್ಮಾನ್ಯ ಜಗದೀಶ್ ಅವರೇ, ಉಪಾಧ್ಯಕ್ಷ ಮತ್ತು ಗೌರವಾನ್ವಿತ ಎಲ್ಲ ಸದಸ್ಯರುಗಳೇ, ಇವರಾದಂಥ ಸನ್ಮಾನ್ಯ ವಸಂತ್ ಕುಮಾರ್ ಅವರೇ ಮತ್ತು ನಮ್ಮ ಪಶುವೈದ್ಯ ಇಲಾಖೆಯ ಅಸಿಸ್ಟೆಂಟ್ ಡೈರೆಕ್ಟರ್ ಆದಂಥ ನಾಗಭೂಷಣ್ ಅವರೇ ಮತ್ತು ಎಲ್ಲ ವೈದ್ಯಾಧಿಕಾರಿಗಳೇ ಮತ್ತು ಇಲಾಖೆಯ ಎಲ್ಲ ವರ್ಗದವರೇ ಮತ್ತು ಎಲ್ಲ ನೆರೆದಿರ್ತಕ್ಕಂಥ ಎಲ್ಲ ಬಂಧುಗಳೇ, ಇವತ್ತು ಇದಾದರೂ ಕೂಡ ಒಂದು ಈಗ ಏನು ನಮ್ಮ ಜಾನುವಾರುಗಳನ್ನ ಅರ್ಥ ಮಾಡ್ಕೊಳ್ಳೋರು ಯಾರು ಅಂದರೆ ರೈತರು. ರೈತರಿಗೆ ಯಾವತ್ತೂ ಕೂಡ ಒಡನಾಟ ಇರ್ತಕ್ಕಂಥದ್ದು ಜಾನುವಾರುಗಳು ಮತ್ತು ಜಮೀನು ಮೇಲೆ ಇರ್ತಕ್ಕಂಥದ್ದು. ಅಲ್ಲಿ ಫಸಲು ಹೇಗೆ ಬರ್ತದೆ, ಆ ಭೂಮಿ ಹೇಗಿದೆ, ಎಲ್ಲದನ್ನು ಕೂಡ ಅವರ ಅರಿವಿರ್ತದೆ. ಅವ್ರು ನೋಡಿದ ತಕ್ಷಣ ಹೇಳ್ತಾರೆ, ನನ್ನ ಭೂಮಿಲಿ ಇಷ್ಟು ಫಸಲು ಬರ್ಬೋದು ಈ ಸಲ ಅಂತಕ್ಕಂಥದ್ದು. ನಮ್ಮ ಜಾನುವಾರುಗಳ್ನೂ ಅಷ್ಟೇ, ಇದಕ್ಕೇನು ರೋಗ ರುಜಿನ ಇದೆ, ಅದಕ್ಕೇನು ಅವಶ್ಯಕತೆ ಇದೆ ತಿಳಿದು ಅದಕ್ಕೆ ಕಾಲಕ್ಕೆ ಸರಿಯಾಗಿ ಕಾಲು ಬಾಯಿ ತಕ್ಕಂಥದ್ದು ಇರ್ಬೋದು, ಮತ್ತು ಅದಕ್ಕೆ ಜಂತುಹುಳು ನಾಶಕ ಔಷಧಿಯನ್ನು ಹಾಕ್ಸ್ತಕ್ಕಂಥದ್ದು ಇರ್ಬೋದು. ಇದೆಲ್ಲ ಕೊಡಿಸಿದ್ರೆ ಖಂಡಿತ ಅವು ಆರೋಗ್ಯಕರವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಇದನ್ನು ರೈತರೆಲ್ಲರೂ ಕೂಡ ಮನವರಿಕೆ ಮಾಡಿಕೊಂಡು ಇಲಾಖೆಯಲ್ಲಿ ಎಲ್ಲ ರೀತಿ ಸವಲತ್ತುಗಳು ಕೂಡ ಸಿಗ್ತದೆ. ಇವತ್ತು ನಮ್ಮ ಪಶು ಇಲಾಖೆಯಲ್ಲಿ ಯಾವುದೇ ರೀತಿ ನಿಮಗೆ ಮೇವು ಕಟ್ ಮಾಡೋ ಮಿಷಿನ್ನು ಎಲ್ಲದೂ ಕೂಡ ಕೊಡ್ತಾರೆ, ತಾವು ಉಪಯೋಗಿಸ್ಕೊಳ್ಳಿ. ಖಂಡಿತ ಇವತ್ತು ಉತ್ತಮ ರೀತಿಯಲ್ಲಿ ರೈತರಿಗೆ ಎಲ್ಲ ರೀತಿಯ ಸಲಕರಣೆಗಳು ಕೂಡ ಸಿಗ್ತಕ್ಕಂಥದ್ದಾಗ್ತದೆ. ಮತ್ತು ನಮ್ಮ ಇವರು ಹೇಳಿದರು ದನಿನ ಕೊಟ್ಟಿಗೆ ಬಗ್ಗೆನೂ ಕೂಡ ಅವ್ರು ಹೇಳಿದ್ರು ವಿಸ್ತಾರವಾಗಿ. ಯಾರು ಜಾನುವಾರುಗಳು ಕಟ್ಕೊಂಡಿದ್ದಾರೆ ಅಂಥವ್ರಿಗೆ ಅವಶ್ಯಕತೆ ಇದ್ದಂಥವ್ರು ಪಂಚಾಯತಿ ಮುಖಾಂತರ ತಗೊಳ್ಳಿ ಅಂತ. ಯಾಕೆಂದರೆ ಕೆಲವು ಕಡೆ ಲೋಪ ಆಗಿರ್ತಕ್ಕಂಥದ್ದು ಕೂಡ ಅವ್ರಿಗೆ ಎದ್ದು ಕಾಣಿಸ್ತದೆ. ಅವರು ಹಳ್ಳಿ ಕಡೆ ಹೋದಂಥ ಸಂದರ್ಭದಲ್ಲಿ ಅದನ್ನು ದನಿನ ಕೊಟ್ಟಿಗೆ ತಗೊಂಡೋಗಿ ನಾವು ಏನು ಕಾಯಿ ಹಾಕ್ಲಿಕ್ಕೆ ಅಟ್ಟ ಮಾಡ್ಕೊಳ್ಳೋದು, ಮತ್ತು ಇಲ್ಲ ಕಾರ್ ನಿಲ್ಸೋಕ್ಕೆ ಶೆಡ್ ಮಾಡ್ಕೊಳ್ಳೋದು, ಇಂಥವು ಮಾಡ್ಕೊಂಡಾಗ ಏನಾಗ್ತದೆ, ಅಲ್ಲಿ ಎಲ್ಲೋ ಒಂದು ಕಡೆ ನಮಗೂ ಕೂಡ ನೋವಾಗ್ತದೆ. ಜಾನುವಾರಿಗೆ ಸಾಕ್ತೀನಿ ಅಂತ ಹೇಳ್ಬಿಟ್ಟು ಈಗ ಇದಕ್ಕೆಲ್ಲ ಉಪಯೋಗಿಸ್ಕೊಂಡಾಗ ಅದನ್ನು ಪರಿಶೀಲನೆ ಮಾಡ್ತಕ್ಕಂಥದ್ದು ಸೂಕ್ತ ಅಂತ ಭಾವಿಸ್ಕೊಂಡಿದ್ದಾರೆ. ಖಂಡಿತ ಇವತ್ತು ರೈತರು ಜಾನುವಾರುಗಳನ್ನ ನಾವು ಮನೇಲಿ ಖಂಡಿತ ಎಷ್ಟಾಗುತ್ತೆ ನಾವು ಹಳ್ಳಿಕಾರ್ ತಳಿ, ನಮ್ಮ ದೇಸಿ ತಳಿಗಳನ್ನ ಕೂಡ ನಾವು ಬೆಳೆಸೋದ್ರ ಜೊತೆಯಲ್ಲಿ ಮತ್ತು ಬೇರೆ ನಮ್ಮ ಹಾಲು ಹೆಚ್ಚು ಉತ್ಪಾದನೆ ಆಗಬೇಕು ಅಂದರೆ ಬೇರೆ HF ಇವೆಲ್ಲದನ್ನು ಕೂಡ ನಾವು ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ನೀಡ್ತಕ್ಕಂಥದ್ದಾಗಲಿ, ಬೇರೆ ಬೇರೆ ಕಡೆ ನಮ್ಮಲ್ಲಿ ಹಾಲು ಜಾಸ್ತಿ ಶೇಖರಣೆ ನೆಲಮಂಗಲ ಇಲ್ಲೆಲ್ಲ 54 ಲೀಟ್ರನ್ನ ಪ್ರತಿದಿನ ಕರೀತಾರೆ ಅಂತಕ್ಕಂಥದ್ದು. ಖಂಡಿತ ಇವತ್ತು ನಾವು ಅದಕ್ಕೆ ಅವು ಕೂಡ ನಮಗೆ ಲಾಭವನ್ನು ತಂದುಕೊಡೋದಾಗ್ತದೆ. ಒಂದು ಹಸುನ ನಾವೇನಾದರೂ ಕೂಡ ಮನೆಯಲ್ಲಿ ಸಾಕಿದ್ರೆ ಖಂಡಿತ ಆ ಮನೆಯಲ್ಲಿ ಒಂದು ಹೆಣ್ಣು ಆ ಮನೆಯನ್ನು ನಿಭಾಯಿಸ್ಕೊಂಡು ಹೋಗ್ಬೋದು ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಯಾರು ಬೇಕಾ ಅವರೊಬ್ಬರೇ ಒಂದು ಹೆಣ್ಮಗು ಆ ಹಸು ಸಾಕೊಂಡು ಅದ್ರಲ್ಲಿ ಬರ್ತಕ್ಕಂಥ ಹಾಲಿನ ಉತ್ಪಾದನೆಯಲ್ಲಿ ಆರ್ಥಿಕ ಮಟ್ಟವನ್ನು ಹೆಚ್ಚಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಬೇರೆಯವರು ಬೇರೆ ರೀತಿಯಲ್ಲಿ ಜಮೀನಲ್ಲಿ ದುಡಿಯೋದ್ರ ಜೊತೆಯಲ್ಲಿ ಇದರಲ್ಲೂ ಕೂಡ ಉತ್ಪಾದನೆನ ನಿಭಾಯಿಸ್ಕೊಂಡು ಹೋಗ್ಬೋದು. ಈಗಿನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ರೀತಿಯಲ್ಲಿ ಒತ್ತನ್ನು ಕೊಡ್ತಾ ಇರ್ತಕ್ಕಂಥ ಎಲ್ಲ ಪೋಷಕರು ಕೂಡ ಇವತ್ತು ಆರ್ಥಿಕ ಮಟ್ಟವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ನಾವು ಏನು ಆರ್ಥಿಕವಾಗಿ ಬೇಕಾದಂಥ ಬೆಳೆಗಳನ್ನ ಬೆಳಿಲಿಕ್ಕೆ ನಾವೇನು ಮಾಡ್ತೀವಿ, ಬರೀ ರಾಗಿ ಇದಕ್ಕೆ ಅವಲಂಬಿತವಾಗಿದ್ದೇವೆ. ನಾವೀಗ ಆರ್ಥಿಕ ಮಟ್ಟ ಹೆಚ್ಚಿಕೊಳ್ಳಿಕ್ಕೆ ಮತ್ತು ಈಗ ನಮಗೆ ರೇಷ್ಮೆನಲ್ಲಿ ವರ್ಷ 5 ಬೆಳೆ ತಗೋಬೋದು. ಯಾರು ಕೂಡ ನಾವು ಮನ್ಸು ಮಾಡ್ತಿಲ್ಲ. ಪಂಪ್ ಸೆಟ್ ಇರ್ತಕ್ಕಂಥ ರೈತರು ನಾವು ಅದನ್ನ ಮನ್ಸು ಮಾಡಿದ್ರೆ ಖಂಡಿತ ನಮಗೆ ಆ ಬೆಳೆಯಲ್ಲಿ ಆರ್ಥಿಕ ಮಟ್ಟ ಹೆಚ್ಚಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಕೆಲವು ಬೆಳೆಗಳಿದೆ, ಮೆಣಸಿರ್ಬೋದು, ಇಂಥವೆಲ್ಲವನ್ನೂ ಕೂಡ ಹಾಕಿದ್ರೆ ಅವಕ್ಕೆ ಮಾರ್ಕೆಟಲ್ಲಿ ಒಳ್ಳೆ ಬೆಲೆ ಇರ್ತಕ್ಕಂಥ ಇದನ್ನು ಒಂದ್ಸಲ ಏನಾಗುತ್ತೆ, ನಮ್ಮ ರೈತರು ನಾವು ದಾಳಿಂಬೆ ಯಾರು ಬೆಳೆದ್ರೆ ಬೆಳಿತೀವಿ, ವೈರಸ್ ಆಗಿ ಎಲ್ಲದೂ ಕೂಡ ಕಳ್ಕೊತೀವಿ, ಈ ಥರ ಮಾಡ್ತೇವೆ. ಹಂಗಲ್ಲ, ಒಬ್ಬೊಬ್ಬರು ವಿಭಿನ್ನವಾಗಿ ನಾವು ಬೆಳಿಲಿಕ್ಕೆ ಇಲಾಖೆಗಳಲ್ಲಿ ನಿಮಗೆ ತೋಟಗಾರಿಕೆ ಇಲಾಖೆಯಲ್ಲಿ, ಕೃಷಿ ಇಲಾಖೆಯಲ್ಲಿ ಮತ್ತು ನಮ್ಮ ಪಶುಸಂಗೋಪನಾ ಇಲಾಖೆಯಲ್ಲಿ ನಿಮಗೆ ಬೇರೆ ಬೇರೆ ತಳಿಗಳು, ಹಸುಗಳ ತಳಿಗಳದ್ದು ಅವರು ಎಲ್ಲ ಕೂಡ ನಿಮಗೆ ತಿಳುವಳಿಕೆಯನ್ನು ಕೊಡ್ತಾರೆ. ಮತ್ತು ತೋಟಗಾರಿಕೆಯಲ್ಲಿ ಹಲವಾರು ರೀತಿಯಲ್ಲಿ ನಿಮಗೆ ಎಕ್ಸ್ಪೋರ್ಟ್ ಕ್ವಾಲಿಟಿ ತರಕಾರಿಗಳಿಂದ ಹಿಡಿದು ಹೂಗಳಿಂದ ಹಿಡಿದು ಜಮೀನಿದ್ರೆ 3 ಫಸಲು ತಗೋತಾರೆ. 3 ಫಸಲು ಅಂದರೆ ಮೇಲ್ಫಸಲು ಅಂದರೆ ತೆಂಗು ಇಲ್ಲ ಅಡಿಕೆ ಯಾವ್ದಾರು, ಅಡಿ ಫಸಲು ಅಂದರೆ ತರಕಾರಿ ಏನಾದ್ರು ಬೆಳೀತಾರೆ. ಮತ್ತು ಮಧ್ಯದಲ್ಲಿ ಬಳ್ಳಿ ಹಾಕೊಂತಾರೆ, ಎಲೆ ಬಳ್ಳಿ, ಮೆಣಸಿನ ಬಳ್ಳಿ ಇಂಥದ್ದು. 3 ಫಸಲು ತಗೋತಾರೆ. ಅರ್ಧ ಎಕರೆಲ್ಲಿ ಅವರು ಚೆನ್ನಾಗೇ ಆರ್ಥಿಕ ಮಟ್ಟವನ್ನು ಹೆಚ್ಚಿಸ್ಕೋತಾರೆ. ನಾವು ಮಾಡಲ್ಲ, ನಮಗೆ ಬದಿಗೋಸ್ಕರ ಒದ್ದಾಡ್ತೀವಿ, ಕಿತ್ತಾಡ್ತೀವಿ, ಅರ್ಧ ಅಡಿ ಕಿತ್ತಾಡ್ತೀವಿ. ಇರೋ ಭೂಮಿನಲ್ಲಿ ಏನು ಬೆಳಿಬೋದು, ಎಲ್ಲಿ ಹೆಂಗೆ ನಾವು ಅಲ್ಲಿ ಬೆಳೆ ತಗೋಬೋದು ಅದನ್ನು ಆಲೋಚನೆ ಮಾಡಲ್ಲ. ಖಂಡಿತ ಮಾಡಬೇಕು, ಬೆಳಿಬೇಕು, ಚೆನ್ನಾಗಿ ನಮ್ಮ ಆರ್ಥಿಕ ಮಟ್ಟ ಹೆಚ್ಚಿಸ್ಕೋಬೇಕು. ಈಗ ರೈತರು ನಾವು ಈಗ ಒಂದೇನಾಗಿದೆ, ಡಾಕ್ಟ್ರು ಇಲ್ಲ ರೈತರು ಕಡಿಮೆ ಆಗ್ತಾ ಇದ್ದಾರೆ ಅಂತ ಇಲ್ಲ ಸರ್. ಇದು ಕರೋನಾ ಬಂದಾಗಿಂದ ಎಲ್ಲ ಪಟ್ಟಣದಿಂದ ಇದ್ದಂಥ ವಿದ್ಯಾರ್ಥಿಗಳೆಲ್ಲ ಇವತ್ತು ಹಳ್ಳಿಗೆ ಬರ್ತಾ ಇರ್ತಕ್ಕಂಥದ್ದು ನಾವು ನೋಡ್ತೇವೆ. ಎಲ್ಲ ಕಡೆ ಅಡಿಕೆನ ಹಾಕ್ಯಾರೆ, ಮಳೆ ಕೈ ಕೊಟ್ಟರೆ ಕಷ್ಟ. ಅದೊಂಥರ ಮಕ್ಕಳು ಸಾಕ್ದಂಗೆ ಅಡಿಕೆನ ಯಾವಾಗಲೂ ಕೂಡ ಆರೈಕೆ ಮಾಡ್ತಾನೆ ಇರಬೇಕು, ಅವ್ರ ಬಗ್ಗೆ ಗಮನ ಹರಿಸ್ತಾನೆ ಇರಬೇಕು. ಖಂಡಿತ ಇವತ್ತು ಎಲ್ಲರೂ ಕೂಡ ಹೆಚ್ಚಿನ ಮುಂದಕ್ಕೆ ಖಂಡಿತ ಕೂಡ ಕೃಷಿಗೆ ಬೇಡಿಕೆ ಬಂದೇ ನಮ್ಮ ಯುವಕರು ದಯಮಾಡಿ ಕೃಷಿ ಬಗ್ಗೆ ಹೆಚ್ಚಿನ ಕಾಳಜಿ ಇಟ್ಕೊಳ್ಳಿ ಅಂತಕ್ಕಂಥದ್ದು. ಯಾಕೆಂದರೆ ಮುಂದೆ ಬೆಳೆ ಇಲ್ಲದೇ ಇದ್ರೆ ಇವತ್ತು ದೇಶ ಆಹಾರ ಇಲ್ಲದೇ ಇದ್ರೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಪರಿಸ್ಥಿತಿಗೆ ನಾವು ದೂಡೋದು ಬೇಡ ದೇಶನ. ಆ ನಿಟ್ಟಿನಲ್ಲಿ ನಾವು ಕೂಡ ಗ್ರಾಮೀಣ ಪ್ರದೇಶದವರಿಂದನೇ ಇವತ್ತು ಎಲ್ಲ ಭಾಗಕ್ಕೂ ಕೂಡ ಆಹಾರ ಪದಾರ್ಥಗಳು ಸಿಗ್ತಾ ಇರ್ತಕ್ಕಂಥದ್ದು, ಅದನ್ನು ಉಳ್ಸಕ್ಕೆ ನೋಡೋಣ. ಮತ್ತು ಇವತ್ತು ಈ ಜಾನುವಾರುಗಳು ಹಳ್ಳಿಕಾರ್ ತಳಿ ನಮ್ಮಲ್ಲೇ ಪಕ್ಕದಲ್ಲಿ ತುರುವೇಕೆರೆಯಲ್ಲಿ ಇದೆ.
ಫಾರಮ್ ಎಲ್ಲ ಇದೆ. ಖಂಡಿತ ಹೋಗಿ ತಗೊಂಡು ಬಂದು ಸಾಕಂತ. ಇಲ್ಲಿ ಗಿಡ್ಡಸ್ಗಳು ಎಲ್ಲ ಕೂಡ ಇದಾವೆ, ಮಲೆನಾಡು ಗಿಡ್ಡ ಎಲ್ಲ ಕೂಡ ನೋಡಿದ್ರೆ ಖಂಡಿತ ಅವು ಹಾಲು ಕಡಿಮೆ ಕೊಟ್ರು ಕೂಡ ಇವತ್ತು ಅವು ಪೌಷ್ಟಿಕತೆ ಹೆಚ್ಚಿನದಾಗಿರ್ತಕ್ಕಂಥದ್ದು. ಇವತ್ತು ನಾವು ಇನ್ನೊಂದು ಹಸು ಯಾವುದು ಸರ್ ಇದು? ಅಲ್ಲ ಸರ್, ಇನ್ನೊಂದು ಕೆಂಪು ಹಸು ಬರುತ್ತಲ್ಲ ಸರ್, ಗಿರ್ ಹಸು ಅಂತ, ಗಿರ್ ಹಸು, ಅದರಲ್ಲೂ ಕೂಡ ಒಳ್ಳೆ ರೀತಿ ಹಾಲಿನ ಅಂಶ, ಹಾಲಲ್ಲಿ ಹೆಚ್ಚಿನ ಪೌಷ್ಟಿಕ ಇರ್ತಕ್ಕಂಥದ್ದು ನಾವೆಲ್ಲ ಕೇಳಿದ್ದೇವೆ. ಖಂಡಿತ ಅಂಥ ತಳಿಗಳನ್ನ ತಂದು ಸಾಕಿ ನಾವು ಆರೋಗ್ಯ, ಹಾಲು ಕರೆದಾಗ ನಾವು ಒಂದು ಸ್ವಲ್ಪ ಉಳಿಸ್ಕೋಬೇಕಾಗ್ತದೆ. ದಯಮಾಡಿ ಮನೆಯವರು ಯಾರು ಹಸುಗಳು ಕಟ್ತೀರಿ ಎಲ್ಲದನ್ನು ಕೂಡ ಡೈರಿಗೆ ಹಾಕ್ಬೇಡಿ. 1 ಲೀಟ್ರ್ ಕರೆದ್ರೆ 1/4 ಲೀಟ್ರಾರು ಕೂಡ ನಾವು ನಮ್ಮ ಮನೆಗೆ, ನಮಗೆ, ಮಕ್ಕಳಿಗೆ ಅಂತನಾರು ಕೂಡ ಉಪಯೋಗಿಸ್ಕೋಬೇಕಾಗ್ತದೆ. ಬರೀ ದುಡ್ಡಿಂದ ಅಷ್ಟೇ ಯೋಚನೆ ಮಾಡಬಾರ್ದು. ದಯಮಾಡಿ ನಮ್ಮ ಆರೋಗ್ಯನೂ ಕೂಡ ಮುಖ್ಯ, ನಮಗೂ ಕೂಡ ಅದು ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನ ಅರ್ಥ ದಯಮಾಡಿ ನೀವು ಕೂಡ ಅದನ್ನು ಉಪಯೋಗಿಸ್ಕೊಳ್ಳುವಂಥದ್ದು ಆಗಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಏನೇ ಇರಲಿ ನಾವೀಗ ಒಂದು ಪ್ಲ್ಯಾನ್ನು ಕೂಡ ಮಾಡ್ತಾ ಇದೀವಿ. ಎಲ್ಲಿ ಮೈನಿಂಗ್ ಪ್ರತಿ ಮನೆಗೆ ಎರಡೆರಡು ಹಸು ಕೊಡ್ಸೋಕ್ಕೂ ಕೂಡ ನನಗಾಗಲೇ ಸರ್ಕಾರಕ್ಕೆ ಎಲ್ಲಿ ಮೈನಿಂಗ್ ಎಫೆಕ್ಟ್ ಬರುತ್ತೆ ಸರ್ಕಾರದಲ್ಲಿ ಒಂದು ಪ್ಲ್ಯಾನ್ನು ಕೂಡ ಈಗಾಗಲೇ ಮಾಡಿದ್ದೇವೆ. ಅದು ಕೊಡಿಸಿದ್ರೆ ಖಂಡಿತ ಅಲ್ಲಿ ಕೆಲವು ಕುಟುಂಬಗಳಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ಕೂಡ ಇದೆ. ಇವತ್ತು ಈ ಜೊತೆಯಲ್ಲಿ ನಾವು ಜನಸ್ನೇಹಿಯಾಗಿ ನಾವೆಲ್ಲರೂ ಕೂಡ ಅಧಿಕಾರಿಗಳು, ರಾಜಕಾರಣಿಗಳು ಎಲ್ಲರೂ ಒಟ್ಟಾಗಿ ಸೇರಿ ಏನೇ ಸಮಸ್ಯೆ ಬಂದರೂ ಕೂಡ ಅದನ್ನು ಅದಕ್ಕೆ ಸ್ಪಂದಿಸಿ ಕೆಲಸ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲ ಕಾರ್ಯೋನ್ಮುಖವಾಗಿ ಇವತ್ತು ಇಡೀ ಆಡಳಿತ ನಾವು ಜನಗಳ ಸೇವೆಗೋಸ್ಕರನೇ ಮುಡುಪಾಗಿರ್ತಕ್ಕಂಥ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ತಹಸೀಲ್ದಾರ್ ಆದಿಯಾಗಿ ಎಲ್ಲ ಇಲಾಖೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಪ್ರತಿ ಸೋಮವಾರ ಈಗಾಗಲೇ ಅವಕ್ಕೆ ಬಹುಮಾನ ವಿತರಣೆ ಕಾರ್ಯಕ್ರಮ ಇವತ್ತು ನಮ್ಮ ನಾಗಭೂಷಣ್ ಅವರು ಹಮ್ಮಿಕೊಂಡಿದ್ದಾರೆ. ಖಂಡಿತ ಖುಷಿ ಆಗ್ತದೆ, ಅವ್ನು ನೋಡಿದ್ರೆ ಮಕ್ಳು ನೋಡ್ದಂಗೆ ಅನಿಸ್ತದೆ. ಪುಟಾಣಿ ಮಕ್ಳು ತಾವೆಲ್ಲ ಇದ್ದೀರಾ ನೋಡಿ ಅದನ್ನ ಯಾವ ಥರ ಸಾಕೋದು. ಮುಂದೆ ನಾವು ಅದನ್ನೇ ನಿಮಗೂ ಕೂಡ ಸುಮಾರು 50,000 ಜನ ಮಕ್ಕಳಿಗೆ ಒಂದೊಂದು ಸೊಸಿ ಕೊಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಜೂನ್ನಲ್ಲಿ ಇಲ್ಲ ಜುಲೈಯಲ್ಲಿ ಏನು ಪರಿಸರ ದಿನಾಚರಣೆ ದಿನ ನಿಮ್ಗೊಂದೊಂದು ಸಸಿಗಳು ಕೊಟ್ಟು ನೀವೇ ಅದನ್ನು ಬೆಳೆಸ್ತಕ್ಕಂಥದ್ದು, ಪಾಲನೆ ಪೋಷಣೆ ಮಾಡ್ತಕ್ಕಂಥದ್ದು. ಯಾಕೆಂದರೆ ಗಿಡ ಮರ ಇದ್ದರೆ ಮಳೆ ಆಗ್ತದೆ ಅಂತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ನಂಬಿಕೆ ಇರೋದ್ರಿಂದ ಆ ನಿಟ್ಟಿನಲ್ಲಿ ನಿಮಗೆ ನಿಮ್ಮ ಹೆಸರಿನಲ್ಲೇ ಒಂದೊಂದು ಸಸಿಗಳನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋದು ಒಂದು ಕಾರ್ಯಕ್ರಮನ ಕೂಡ ಹಾಕ್ಕೋತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ಏನು ಜಾನುವಾರುಗಳ ಒಂದು ರಾಸುಗಳ ಕರುಗಳ ಒಂದು ಪ್ರದರ್ಶನ ಮತ್ತು ಬಹುಮಾನ ವಿತರಣೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಯಾರು ಉತ್ತಮವಾಗಿ ಸಾಕಿದ್ದಾರೆ ವಯಸ್ಸಿಗೆ ತಕ್ಕಂತೆ ಅವನ್ನ ಗುರುತಿಸಿ ಇಲಾಖೆಯವರು ಅವ್ರಿಗೆ ಬೆಂತಟ್ಟಂಥ ಕೆಲಸ ಇವತ್ತೇನು ಮಾಡ್ತಾರೆ. ಬೇರೆಯವರು ಕೂಡ ನಾವು ಕೂಡ ಇದಕ್ಕೆ ಪ್ರಶಂಸಿತರಾಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಜಾನುವಾರುಗಳನ್ನ ಸಾಕುವಂಥದ್ದು ಆಗಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು 11 ತಿಂಗಳಿದ ಒಂದು ಕರು ಎಷ್ಟು ಚೆನ್ನಾಗಿ ಎಷ್ಟು ಭೋಗವಾಗಿ ಬೆಳೆದಿದೆ ಅಂತಕ್ಕಂಥದ್ದು ಕೂಡ ನಾವು ನೋಡಿದಾಗ ಖಂಡಿತ ಅವು ನಾವು ಸಾಕಾಣಿಕೆಯಲ್ಲಿ ಇರ್ತದೆ. ಮತ್ತು ಆ ತಳಿಗಳು ಕೂಡ ಅದಕ್ಕೆ ಕಾರಣ ಆಗಿರುತ್ತೆ. ಯಾವ ರಾಸಿನ ತಳಿ ಅದೆಲ್ಲದೂ ಕೂಡ ಅದಕ್ಕೆ ಕಾರಣ ಆಗಿರುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ನಾವೆಲ್ಲ ತುಂಬ ಮನಸ್ಸಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ತಮ್ಮ ಜೊತೆ ಕೆಲವು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.